ನೀವು ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಸೊ ಗೈಸ್, ನಾವು ಅವಾಗ್ಲಿಂದ ಸುತ್ತರ್ದಿ ಸುತ್ತರ್ದಿ ಫೈನಲಿ ಯಾರನ್ನ ಬೆಳೆಸ್ತಾವನ ಅಂದ್ರೆ ಅವ್ರ ತಮ್ಮನ್ನ ಹೆಂಗ್ ಚೆನ್ನಾಗಿ ಬೆಳೆಸ್ತಾವ ನೋಡ್ರಿ. ಗೈಸ್, ಇವಾಗ ಫೈನಲಿ ಹೈವೇಗೆ ರೀಚ್ ಆದ್ವಿ ನಾವು ಇಲ್ಲಿಂದ. Hi, hello, welcome or welcome back Karthik vlogs. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು. ಯಾರು ರೋಡ ಇದು? ಹಾ, ಟೆಲಿಫೋನ್ ಆಫೀಸ್ ರೋಡಿಂದ ಸ್ಟಾರ್ಟ್ ಮಾಡ್ತೀವಿ. ಇವಾಗ ಎಲ್ಲಿ ಹೋಗ್ತಿದೀವಿ ಅಂದ್ರೆ, ಇಲ್ಲೇ ನಮ್ಮ ದಾವಣಗೆರೆ ಹತ್ರ ಒಂದು ಯಾವುದೋ ಏರೋಪ್ಲೇನ್ ಬಿದ್ದಿದೆ ಅಂತೆ. ಬನ್ನಿ ನೋಡೋಣ ಅದು ಯಾವ ಥರ ಇದೆ. ಈಗ ಇನ್ನು ಇಬ್ರು ಕ್ಯಾಂಡಿಡೇಟ್ ಬರೋರಿದ್ದಾರೆ. ಯಾರ್ಯಾರು? ಶರತ, ಅದೇ ಪವನ. ಅದು ಹೋದ್ ಲಾಗಲ್ಲಿ ನೋಡಿದ್ರಲ್ಲ, ಅವರಿಬ್ರು ಬರೋರು ಇದ್ದಾರೆ. ಇವಾಗ ಅವ್ರು ಬಂದಿದ ತಕ್ಷಣ ಹೋಗೋದು. ಬನ್ನಿ ಹೋಗೋಣ. ಈಗ ಹತ್ತತ್ರ ನಾವು ಯಾವ ಊರ ಹತ್ತತ್ರ ಇದೀವಿ ನೋಡಿ ಇವಾಗ ಇಲ್ಲಿ? ಬಾತಿ ಹತ್ತತ್ರ ಇದೀವಿ ಇವಾಗ. ಬಾತಿಯಿಂದ ಒಂದ್ ಸ್ವಲ್ಪ ಎಷ್ಟು ದೂರ ಆಗ್ಬೋದು ಅವಶ್ಯಕತೆ? ನಾವು ಟೈಮ್ ಬಂದ್ಬಿಟ್ಟು ಇವಾಗ 3:34. ಇಲ್ಲ, ಸದ್ಯಕ್ಕೆ ಒಂದ್ 4 ಗಂಟೆ ಬೇಕು. ಏ, ಅಷ್ಟೊಂದು ಬೇಡ, ಒಂದ್ 3:15ಕ್ಕೆ ಹೋಗ್ತೀವಿ ನಾವು ಅಲ್ಲಿಗೆ. ಅಲ್ಲಿಗೆ ಹೋಗಿ ಆ ಏನೋ ಏರೋಪ್ಲೇನ್ ಬಿದ್ದಿದೆ ಅಂತ ನಾನು ನೋಡ್ಕೊಂಬರ ಬನ್ನಿ. ಎಷ್ಟು ಜನ ಸತ್ತೋಗಿದ್ದಾರೆ ಎಲ್ಲ ನಿಮಗೆ ಹೇಳ್ತೀನಿ ನಾನು. ಆಮೇಲೆ ಇವಾಗ ನಮ್ ಜೊತೆ ಜಾಯ್ನ್ ಆಗಿದ್ದಾರೆ ಶರತ್ ಅವರು. ಇವಾಗ ಅವಾಗ್ಲೇ ಹೇಳಿದ್ನಲ್ಲ ನಾನು, ಇಬ್ರು ಬರ್ತಾರೆ ಅಂತ. ಅವರಿಬ್ರು ಆ ಗಾಡಿಯಲ್ಲಿ ಬರ್ತಿದ್ದಾರೆ, ನಾವು ಇವಾಗ ಈ ಗಾಡಿ ಹೋಗ್ತಿದೀವಿ. ಬನ್ನಿ ಹೋಗೋಣಂತೆ. ಗೈಸ್, ಫೈನಲಿ ಹರಿಹರ ರೀಚ್ ಆದ್ವಿ. ಇದು ಯಾವ ಥಿಯೇಟರ್ ಅಂತ ಗೊತ್ತಿಲ್ಲ ನನಗೆ. ಹರಿಹರ ಥಿಯೇಟರ್ ಇಲ್ಲಿ ಎಲ್ಲಿ ನನಗೆ ಅಡ್ರೆಸ್ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಜನ ಹತ್ರ ಕೇಳ್ಕೊಂಡು ಹೋಗೋದು. ಬನ್ನಿ ಹೋಗೋಣಂತೆ.
ಇಲ್ಲಲ್ಲ, ದಾವಣಗೆರೆ ಇಲ್ಲಲ್ಲ, ದಾವಣಗೆರೆ ಹೋಗ್ಬಿಟ್ಟು ಯಾರನ್ನಾರು ಕೇಳಿ.
ಸೊ ಗೈಸ್, ಅದು ಇವಾಗ ನಮ್ ತರ ತಪ್ಪು ನೀವು ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ತಪ್ಪು ದಾರಿಯಲ್ಲಿ ಬಂದ್ಬಿಟ್ಟಿದೀವಿ ಇವಾಗ. ಆಕ್ಚುಲಿ ಊರು ಒಳಗೆಲ್ಲ ಇರೋದದು, ಹೈವೇ ಒಳಗಿರೋದು ಅದು. ಇವಾಗ ಹೈವೇ ಇಂದ ಹಿಂಗೋಲಿ ಹಿಂಗ್ ಹೋಗ್ಬೋದ, ಹೋಗಂಗಿಲ್ಲ. ಇಲ್ಲ, ಅಲ್ಲಿ ಯಾವನ ಹೋದ ಒಬ್ನು. ಏ ಅಣ್ಣ, ತಪ್ಪಾಯ್ತಣ್ಣ, ಗೊತ್ತಾಗ್ಲಿಲ್ಲ ಅಣ್ಣ. ಅಲ್ಲಿ ತೆಗ್ದಾರಲ್ಲ ರೋಡ್, ಹೊರಸ್ತಾನ್ ತಗವ ನೀನು ಗುರು. ಸೊ ಗೈಸ್, ಇವಾಗ ನಾವು ನಮ್ ತರ ತಪ್ಪು ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಇದಿರೋದು ಹೈವೇ ಮೇಲೆ ಇರೋದಂತೆ ಅದು, ಆ ಪ್ಲೇನ್ ಬಿದ್ದಿರೋದು. ಹಾಗಾಗಿ ಇವಾಗ ಅಲ್ಲಿಗೆ ಹೋಗ್ತಿದೀವಿ. ಇವಾಗ ಬನ್ನಿ ಹೋಗೋಣಂತೆ. ಇಲ್ಲಿಂದ ಸುಮ್ಮನೆ ನಮ್ ಪೆಟ್ರೋಲ್ ವೇಸ್ಟ್, ಟೈಮ್ ವೇಸ್ಟ್ ಆಯ್ತು. ಇಲ್ಲಿ ಇಷ್ಟೊತ್ತಿಗೆ ಆಕ್ಚುಲಿ ಹೋಗ್ತಿದ್ವಿ ನಾವು. ಅಲ್ಲಿಗೆ ಹೋಗಿದ್ರೆ ನಾವು ಎಲ್ಲ ಹೌದು, ಹಾ, ಭಾಳ ಟೈಮ್ ಆಯ್ತು ಇವಾಗ. ಬನ್ನಿ, ಇವಾಗ ಫಸ್ಟ್ ಹೈವೇಗೆ ಹೋಗೋಣಂತ. ಇವಾಗ ಹೈವೇ ಇಂದ ಡೈರೆಕ್ಟ್ ಅಲ್ಲಿ ಅದೇ ಬರೋದಂತ ನಮಗೆ ಸಿಗೋದು. ಗೈಸ್, ಇವಾಗ ಫೈನಲಿ ಹೈವೇಗೆ ರೀಚ್ ಆದ್ವಿ ನಾವು. ಇಲ್ಲಿಂದ ಸ್ವಲ್ಪ ದೂರ ಅಂತೆ. ಬನ್ನಿ ಅಲ್ಲಿಗೆ ಹೋಗಿ ಆ ಫ್ಲೈಟ್ ಫ್ಲೈ. ಸೊ ಗೈಸ್, ನಾವು ಅವಾಗ್ಲಿಂದ ಸುತ್ತರ್ದಿ ಸುತ್ತರ್ದಿ ಫೈನಲಿ ರೀಚ್ ಆದ್ವಿ ಅಲ್ಲಿಗೆ. ಅವಾಗ ನೋಡಿ, ಅಲ್ಲಿ ಪವನ ಬರ್ತಿದ್ದಾನೆ, ಅವರಿಬ್ರು ಬರ್ತಿದ್ದಾರೆ.
ಇವಾಗ ಕರೆಕ್ಟ್ ಹಿಡ್ಕೊಂತೀನಿ ತಗೊಳ್ಳು. ಬಾರು ಹೋಗ್ಬೋದು. ಸೊ ಗೈಸ್, ಇವಾಗ ಫೈನಲಿ ಬಂದ್ವಿ ಇಲ್ಲಿ, ರೀಚ್ ಆದ್ವಿ.
ಹೋಗ್ರಿ ಹೋಗ್ರಿ, ಅಲ್ಲೇಸಿಂದ ಬರ್ರಿ. ಗೇಟ್ ಅವ್ರು ಬಂದಿದ್ರ ಓಪನ್ ಮಾಡಿದ್ರೆ ಬೈತಾರ.
ಹಾ.
ಅಲ್ಲೇಸಿಂದ ಬಂದು ಅಲ್ಲೇಸಿ ಹೋಗ್ರಿ.
ಓಕೆ ಅಣ್ಣ, ಓಕೆ ಸರ್. ಅಲ್ಲಿ ನಮಗೆ ದಾರಿ ಬಿಟ್ಟಿಲ್ಲ, ನಮಗೆ ಈ ಸಂಧ್ಯಾ ದಾರಿ ಹೋಗ್ಬೇಕಂತ ಇವಾಗ.
ಗಾಡಿ ಏನಾಗದೆ
ತಗ.
ಗಾಡಿ ತಗೊಬಿಡು ಗಾಡಿ. ಏ ಬಿಡಿ ಗಾಡಿ ಇಲ್ಲಿ ನಿಲ್ಸು.
ಇಲ್ಲಿ ಬಾರ, ಇಲ್ಲಿ ತಮ್ಮ ನಿಲ್ಸ.
ಹೋಗಲ್ಲ ಗಾಡಿ ಹೋಗಿ.
ಅವ್ನು ಚಾರ್ಜರ್ ಸಮೇತ ತಗೊಂಬನ ನೋಡಿ ಅವ್ನು.
ಎಲ್ಲಾರು
ಈಗ ಫೈನಲಿ ಹೋದ ಅವನು ಒಬ್ನು ಒಳಗ್ ಹೋದ. ಇವಾಗ ಇವರಿಬ್ರು ಒಳಗ್ ಹೋಗಿದ್ದಾರೆ, ಒಯ್ದಾರೆ. ಇದ್ರ ಒಳಗೆ ಇರೋದು ಅದು. ಅದು ಐತೆ. ಹೋಗ, ಬಗ್ಗೋಗ, ಬಗ್ಗ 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 ಹೋದ. ಇದೇ ನಮ್ದು ಒಂದು ಸಂಧಿ ದಾರಿ ಇದು. ಇವಾಗ ಫೈನಲಿ ನಾನು ಹೋಗ್ತಿದ್ದೀನಿ, ಬನ್ನಿ ಹೋಗೋಣ. ಫೈನಲಿ ರೀಚ್ ಆದ್ವಿ ಅಲ್ಲಿಗೆ. ನೋಡಿ, ನಾನು ಕಣ್ಮುಂದೆನೆ ಕಾಣಿಸ್ತೈತೆ.
ಬೈದ್ ಬಿಡ್ತೀನಿ ಒಳಗ ಬೈದ್ ಬಿಡ್ತೀನಿ ನೋಡು.
ಇವಾಗ ನಮ್ ಕಣ್ಮುಂದೆನೆ ಕಾಣಿಸ್ತಿದೆ. ಈಗ ತೋರ್ಸೋಣ, ರಿವೀಲ್ ಮಾಡೋಣ, ರಿವೀಲ್ ಮಾಡೋಣ.
ಬಿದ್ದಿದ್ದಲ್ಲ. ಮಾಡಿ.
ಇನ್ನಲ್ಲಿ ಬಂದ್ವಿ ಇಲ್ಲಿಗೆ. ನೋಡಿ ಹೆಂಗ್ ಕಾಣಿಸ್ತಿದೆ ಇಲ್ಲಿ. ಇದು ಆಕ್ಚುಲಿ ಮಾಡ್ತಿರೋದು ನಾನು ಹೇಳ್ದಂಗೆ ಆ ಥರ ಅಲ್ಲ, ಇದು ರೆಸ್ಟೋರೆಂಟ್ ಮಾಡ್ತಿದ್ದಾರೆ ಇಲ್ಲಿ. ಒಂದು ಕ್ರೇಜಿ ರೆಸ್ಟೋರೆಂಟು. ಆಕ್ಚುಲಿ ಹೊಲದೊಳಗೆ ಮಾಡ್ತಿರೋ ರೆಸ್ಟೋರೆಂಟ್ ಇದು. ನೋಡಿ ಹೆಂಗ್ ಕಾಣಿಸ್ತಿದೆ ಇಲ್ಲಿಂದ. ಓ, ಇಲ್ಲಿ ಇದು ಯಾವ ಹೈವೇ ಬರುತ್ತಂದ್ರೆ ಶಾಮನೂರು ಹೋಗೋ ಹೈವೇ ಬರುತ್ತಲ್ಲ, ದಾವಣಗೆರೆಯಿಂದ ಶಾಮನೂರಿಗೆ ಹೋಗೋ ಹೈವೇ, ಅಲ್ಲಿಂದ ಬರ್ತತೆ. ನಮ್ಮ ಥರ ತಪ್ಪು ಮಾಡ್ಕೊಳಕ್ ಹೋಗ್ಬೇಡ್ರಿ, ನಾನು ಕರೆಕ್ಟಾಗಿ ನಿಮಗೆ ಅಡ್ರೆಸ್ ಹೇಳ್ತಿದ್ದೀನಿ. ಇದನ್ನ ರೆಡಿ ಆಗಕ್ಕೆ ಎಷ್ಟು ತಿಂಗಳು ಬೇಕಂದ ಅವನು ಅವಜ್ಜ? ಹಾಂ, ಇನ್ನೂ ಒಂದು ತಿಂಗಳು ಬೇಕಂತ ರೆಡಿ ಆಗಕ್ಕೆ. ರೆಡಿ ಆಗಿ ಮೇಲೆ ಬೇಕಾದ್ರೆ ಬನ್ನಿ, ಏನಾರ ಮಾಡ್ಕೊಂಡು. ಯಾರು ಮಾಡ್ತಿದಾರೆ?
ಅದಕ್ಕೆ ಕೊಂಡಜಿ.
ನಾವ್ ನೋಡಕಂತ ಬಂದಿದ್ ನಾವ್ ಇಲ್ಲಿಗೆ.
ಏ ಫೋಟೋ ಹೊಡಿಯೋ.
ನೀನು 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 ರೀಲ್ಸ್ ಮಾಡ್ಬೇಕಂತ ಅಂದೆಲ್ಲ. ಟಚ್ ಮಾಡೋಣ ಒಂದೇ ಸರಿ. ಟಚ್ ಮಾಡಲ್ಲ ಅದನ್ನ.
ನೀನ್ ಟಚ್
ಫೀಲ್ ಫೀಲ್ ನೋಡಿ ಹೆಂಗೈತೆ.
ಟಚ್ ಮಾಡಿದೆ ನೋಡಿ.
ಹಾ,
ಟೈರ್ ಇಲ್ಲ, ಏನ ಬೇಜಾರ್ ಹಾಕೋಬೇಡ್ರಿ.
ಟೈರ್ ಏನೋ ಅವ್ರಿಗಿನ್ನೂ ಏನೋ ದುಡ್ಡು ಕೊಟ್ಟಿಲ್ಲ ಅಂತ ಟೈರ್ ತಗೊಂಬಂದಿಲ್ಲ ಅವರು. ಲೇ ಮುಂದ್ಗಡೆ ತೆಗ್ದೇ ಬಿಟ್ಟಾರ ನೋಡಲ್ಲಿ.
ಫುಲ್ ಗ್ರೌಂಡ್ ಔಟ್ಪುಟ್ ತೋರಿಸ್ತೀನಿ ಬನ್ನಿ ನೀವು.
ಬನ್ನಿ ಅವನು.
ಹೋಗೋಣ ಬನ್ನಿ.
ಓ
ಮುಟ್ಟಾಕೆ ಒಳಗ್ ಹೋಗ್ಬೇಕಲ್ಲೇ, ಒಳಗ್ ಹೋಗ್ ಮಾಡ್ತಾರೆ.
ಅಲ್ಲಿ ಬರ್ತಾನ ನಾವ್ ಅಜ್ಜ. ಅಲ್ಲಿ ಬಿಟ್ಟಿರೋದು ಹೆಚ್ಚಿನ ಮಾತು ನಮಗೆ. ಲೇ ಒಳಗಿರೋ ಏನೇ ಇದೆಲ್ಲ ತೆಗ್ದ್ಬಿಟ್ಟಾರಲ್ಲೇ. ಫೈನಲಿ ಇಲ್ಲೊಂದು ರೀಲ್ಸ್ ಮಾಡಕಂತಿದ್ದೀವಿ. ರೀಲ್ಸ್ ಮಾಡ್ಕೊಂಡು ನಾವು ಇನ್ನೂ ಸ್ವಲ್ಪ ಹೊತ್ತು ಹೋಗ್ತೀವಿ ಇಲ್ಲಿಂದ. ಆ್ಯಕ್ಚುಲಿ ಇಲ್ಲಿಂದ ಡೈರೆಕ್ಟ್ ದಾವಣಗೆರೆ, ಗೊಟ್ಟು ದಾವಣಗೆರೆ. ಇಲ್ಲಿ ನೋಡ್ರಿ, ಅವನಿಬ್ರು ಅಲ್ಲಿ ರೀಲ್ಸ್ ಮಾಡ್ತವ್ರೆ. ಅವರಿಬ್ರು ನೋಡ್ರಿ ಹೆಂಗ್ ರೀಲ್ಸ್ ಮಾಡ್ತಾರೆ. ಓ ಬೆಂಕಿ ರೀಲ್ಸ್, ಈ ಹಾಡು ಬೆಂಕಿ ಬರ್ತಿದೆ. ಓ ಬೆಂಕಿ
ಕಟ್ ಮಾಡೆ.
ಯಾರನ್ನ ಬೆಳೆಸ್ತಾವನ ಅಂದ್ರೆ ಅವ್ರ ತಮ್ಮನ್ನ ಹೆಂಗ್ ಚೆನ್ನಾಗಿ ಬೆಳೆಸ್ತಾವ ನೋಡ್ರಿ. ಅಲ್ಲಿ ಯಾವ ತರ ರೀಲ್ಸ್ ಮಾಡ್ತಾರ ಅವ್ರಿಬ್ರು, ಬೆಂಕಿ ರೀಲ್ಸ್ ಅದ ನೋಡ್ರಿ. ಅವ್ರು ಹಿಂದ್ಗಡೆ ಎತ್ಕೊಂಡು ರೀಲ್ಸ್ ಮಾಡ್ತಾರೆ, ಮುಂದ್ಗಡೆ ಎತ್ಕೊಂಡು ರೀಲ್ಸ್ ಮಾಡ್ತಾನೆ ನೋಡ್ರಿ.
ಏ ಅದು
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಿ ಇಬ್ರು ರೀಲ್ಸ್ ಭಾರಿ ಐತೆ ನೋಡ್ರಿ.
ಚೆನ್ನಾಗಿತ್ತಲ್ಲ. ನೀನೆ ಇಡಿ.
ಫೈನಲಿ ಇವಾಗ ಎಲ್ಲಿಗೆ ಹೋಗೋದಂದ್ರೆ ಮನೆಗೆ ಹೋಗೋದು ಇವಾಗ.
ಮತ್ತೆ ಎಲ್ಲರೂ ಮನೆಗೆ ಹೋಗೋದು ಮಠಕ್ಕೆ ಹೋಗ್ತಾರ. ನಾನು ಒಂದು ಡೈಲಾಗ್ ಐತೆ ಬಾ. ಮನೆಗೆ ಹೊಕ್ಕನ ಕಾರ್ತಿಕ, ಮನೆಗೆ ಹೊಕ್ಕನ ಕಾರ್ತಿಕ, ಮುಂದಿನ ಡೈಲಾಗ್ ಹೇಳ್ತಾನ ಅವನೇ.
ನನಗೆ ಗೊತ್ತಿಲ್ಲ ಅದೇನ್ ಡೈಲಾಗ್ ಅಂತ.
ಬಾಯ್ ಗಾಯ್ಸ್, ಎಲ್ಲರೂ ವಿಸಿಟ್ ಮಾಡಿ. ಮುಂದ್ಗಡೆ ರೆಡಿ ಆದ್ಮೇಲೆ ವಿಸಿಟ್ ಮಾಡಿ.
ಸೊ ಗೈಸ್ ವಿಸಿಟ್ ಮಾಡಿ ಎಲ್ಲ.
ಪ್ರಮೋಷನ್ ಮಾಡ್ತಾವ್ ಇವನೇ ಅಲ್ಲೇ ನಿಂತ್ಕೊಂಡು.
ಎಲ್ಲ ಆದ್ಮೇಲೆ ಬಂದು ವಿಸಿಟ್ ಮಾಡಿ.
ಹಾ, ಇವನೇ ಜಾಗ ಇದು.
ಎಲ್ಲ ವರ್ಕ್ ನಡೀತಿದೆ.
ಮತ್ತೆ 2K party bus.
ಸೋಮವಾರದಿಂದ
ಈಗ ನೀವು ಗಡಗಡ 3K ಮಾಡ್ಸಿದಂದ್ರೆ ಇಲ್ಲಿ ಪಾರ್ಟಿ ಕರ್ಕೊಂಡ್ ಬರ್ತಾರ ನಮ್ ಬ್ರೋ. ನೀವು ಗಡಗಡ 3K ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ.
ಹಾ,
ಸೋಮವಾರದಿಂದ ರೆಡಿ ಆಗ್ತೇವೆ. ರೆಡಿ ಆದ ತಕ್ಷಣ ಹೇಳ್ತೀವಿ ಯಾವಾಗ ಸ್ಟಾರ್ಟ್ ಅಂತ
ಲೇಟ್ ಹೋಗೋಣ
ಎಲ್ಲಿಗೆ
ಪ್ರಮೋಷನ್ ಹೇಳ್ತೀವಿ. ಅದಾದ್ಮೇಲೆ ಬನ್ನಿ.
ಇವನ್ನೇನೋ ಈ ತರ ಫೋಟೋ ತೆಗಿಬೇಕಂತೆ ನೋಡಿ. ಈ ತರ ಇವನ್ ಫೋಟೋಲಿ ಅವನಂಗ ಇದೆಯಾ ನೀನು ಆಕ್ಚುಲಿ?
ತಡಿ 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 ತಡಿ, ಎಲ್ಲಿ ತೆಗಿಬೇಕಂತ ಅದನ್ನ?
ಅಲ್ಲ, ಅವನಂಗ ಇದಾನ ಅವನು. ತಡಿ, ರೈಲ್ವೆ ಸ್ಟೇಷನ್ ಆಗಂತೆ.
ಇದು ಅಲ್ಲ.
ಅಲ್ಲಿ ಪೊಲೀಸರು ಹಿಡ್ಕೊಂಡು ಹೆಂಗ್ ಮಾಡ್ತಾರಂದ್ರೆ,
ಸೊ ಗೈಸ್ ಇದನ್ನ ತೋರಿಸ್ತೀವಿ ಬನ್ನಿ. ಸೊ ಗೈಸ್ ಅಲ್ಲಿ ಒಳಗಡೆ ಹೋಗಕ್ ಬಿಡ್ತಾ ಇಲ್ಲ.
ಫೋಟೋ ಹೊಡಿ ಬಾ ಲೇಡುಮಾ.
ತಡೀರಿ ಒಂದ್ ನಿಮಿಷ, ಏನೇನಿದೆ ಅಂತ ತೋರಿಸ್ತೀನಿ. ನೋಡಿ ತರ ಇದೆ, ಪೈಪು ಎಲ್ಲ ಇದೆ. ಇಲ್ಲಿ ನೋಡ್ರಿ, ಇವರು ರೀಲ್ಸ್ ಮಾಡ್ತವ್ರೆ
ಲಾಗ್ ಬಿಡಲೇ ಲಾಗು.
ನೋಡಿ, ರೀಲ್ಸ್ ಮಾಡ್ತಾರೆ.
ಲೇ ಏನಕ್ಕೆ ಹೇಳಿಂದ ಡೌನ್ ಕಾಮಿಡಿನಾ?
ನಾನ್ ಯಾಕೆ ಹೇಳಲಿ?
ಇನ್ನೊಂದ್ಸರಿ ಹೇಳ, ಇನ್ನೊಂದ್ಸರಿ ಹೇಳ ಈಗ. ಲೇ ಅದೇನ 100 ರೂಪಾಯಿ ಕೊಟ್ಟು ತಗೊಂಬಂದು 1000 ರೂಪಾಯಿ ಮಾಡ್ಕಂತಾರ ನೋಡ್ ಲಾಭ ಇನ್ ಮೇನ್ ಅಂತ ನೋಡೋದು ಅವನೇ ಅಂದಿದ್ದು.
ವೇಸ್ಟ್ ಎದಕ್ ಮಾಡೋದಂತ ನಂದನ್ ಅಷ್ಟೇ.
ಏನ
ವೇಸ್ಟ್ ಎದಕ್ ಮಾಡೋದ ನಿಂತ ಎದಕ್?
ಲೇ ವೇಸ್ಟ್ ಅನ್ನೋದಲ್ಲ, ಅದಕ್ಕೆ ದುಡ್ಡು ಕೊಟ್ರೆ ತಗೊಂಬಂದಿರ್ತಾನ ಅವನು ಪ್ಲೇನ್.
ಎಷ್ಟೋ ಲಕ್ಷ ಕೊಡ್ತಾ ಅಂದಿರೋದು ಅದನ್ನ,
ಹಾ
100 ಕೋಟಿ ತಗೊಂಬಂದಿ ಇವನು ಒಂದ್ 10 ಕೋಟಿ ಮಾಡಕಂತ ಅಂದಂಗ ಆಯ್ತು ಇವನು ನೋಡಿ.
100 ಕೋಟಿ.
100 ಕೋಟಿ ಅಂದಿಲ್ಲ ನೀನು, 100 ರೂಪಾಯಿ ಅಂದಿದ್ದ ನೀನ್. 100 ರೂಪಾಯಿ ಪ್ಲೇನ್ ತಗೊಂಬಂದು 1000 ರೂಪಾಯಿ ಮಾಡ್ತಾನ ನೋಡ ತಂದಿದ್ದವನು.
10-15 ಲಕ್ಷ.
ಏ ಜಾಸ್ತಿನೇ ಐತಲೆ.
ಮೈಂಡ್ ಸೆಟ್ ಅಲ್ಲಿ ಇವನು ಈ ಚಪ್ಪರ್ ನನ್ ಮಗ.
ಅದು ಎಲ್ಲ ಹಾಳಾಗೈತಿ.
ಅಂದ್ರೆ ಇದು ಒಳಗಿರೋದು ಇದು.
ಚೆನ್ನಾಗಿತ್ತು, ಅವನೆಲ್ಲ ತಕ್ಷಣ ಒಳಗೆ.
ಅಲ್ಲ, ಈಗ ಟೋಟಲ್ ಎಲ್ಲ ರೆಡಿ ಮಾಡಿಸಿ ಈಗ 20 ಲಕ್ಷ.
ಹಾ
ನವಗ್ರಹಂ ಪಿಕ್ಚರ್ ನಾವು ಮಾಡೋಣ, ಇದ್ರ ಮಾಡಾರ.
ಭಾರಿ ಬರತ್ತಲೆ.
ಅವ್ನ್ ಬಸ್ಸಾಗ ಬೀಳ್ತಾರ ಅವರು ನಾವು.
ಅಂದ್ರೆ ಲೇ ಇವನು ಇದು ಇವ್ರದ್ದು ಇರ್ತದಲ್ಲ ಅವ್ನು ಕೇಳ್ಬೇಕು ಅವನಿಗೆ.
ನೋ ಹೆಲಿಕಾಪ್ಟರ್.
ಇವಾಗ ಮನೆಗೆ ಹೋಗ್ತಿದೀವಿ ಬನ್ನಿ ಅವ್ರವ್ರ ಮನೆಗೆ. ಟೈಮ್ ಎಷ್ಟಾಯ್ತಂದ್ರೆ 4:52.
ಇವನು ಮೂರನೇ ಗೇರಿ ಹಾಕ್ಕಂದಿ ಗಾಡಿನ.
ಬನ್ನಿ ಹೋಗೋಣಂತೆ.
ಇವನ್ ಗಾಡಿ ಮಾತಾಡ್ತೈತಂತ.
ಗಾಡಿ.
ಏ ಯಾವ
It helps the speaker lead his audience into the scene he describes by creating an imaginary.